ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to A B N's Pathashale online ತರಗತಿಗಳು. ಸ್ನೇಹಿತರೆ, ಹತ್ತನೇ ತರಗತಿಯಲ್ಲಿ ಬರುವಂಥ ಸಮಾಜ ವಿಜ್ಞಾನ ಭಾಗದ ಘಟಕ ಮೂವತ್ತ್ಮೂರು ಅಂದರೆ ಒಂದು ಅರ್ಥಶಾಸ್ತ್ರ ವಿಭಾಗಕ್ಕೆ ಸೇರಿರುವಂತಹ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯದ ಬಗ್ಗೆ ನಾನು ಇಂದು ತರಗತಿಯನ್ನು ಮಾಡಲಿದ್ದೇನೆ. ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅದೇ ರೀತಿಯಾಗಿ ಈ ಪ್ರಸ್ತುತ ಅಕಾಡೆಮಿಕಲ್ಲಿ ಓದುತ್ತಿರುವ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೂ ಈ ಒಂದು ಅಧ್ಯಯನ ಉಪಯುಕ್ತವಾಗಲಿದೆ. ತಾವುಗಳು ಈ ತರಗತಿಗಳನ್ನು ವೀಕ್ಷಿಸಿ, ಅದೇ ರೀತಿಯಾಗಿ ಈ ಒಂದು ತರಗತಿಗಳು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಎಂದು ಹೇಳುತ್ತಾ ಇಂದು ಈ ತರಗತಿಯನ್ನು ಪ್ರಾರಂಭ ಮಾಡಲಿದ್ದೇನೆ. ಸ್ನೇಹಿತರೆ, ಘಟಕ ಮೂವತ್ತ್ಮೂರು ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ. ಏನಿ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ ಅಂದ್ರೆ ಏನು? ಈ ಒಂದು ಅಧ್ಯಯನದಲ್ಲಿ ನಾವು ಯಾವ ಯಾವ ಒಂದು ವಿಚಾರಗಳನ್ನು ಕಲಿಯುತ್ತೇವೆ ಅಂದ್ರೆ ಕಲಿಕಾಂಶಗಳು ಯಾವುವು ಅಂತ ನೋಡಿದಾಗ, ಹಣಕಾಸಿನ ಅರ್ಥ ಅಂದ್ರೆ ಹಣಕಾಸು ಅಂದ್ರೆ ಏನು ಮತ್ತು ಅದರ ಮಹತ್ವವನ್ನು ನಾವು ಈ ಒಂದು ಅಧ್ಯಯನದಲ್ಲಿ ತಿಳಿಯುತ್ತೇವೆ. ಇದಾದ ನಂತರ ಆಯವ್ಯಯ, ಈ ಆಯವ್ಯಯ ಅಂದ್ರೆ ಏನು ಅಂತೇಳಿ ನಾವು ಈ ಒಂದು ಅಧ್ಯಯನದಾಗ ನೋಡ್ತೀವಿ. ಸಾರ್ವಜನಿಕ ವೆಚ್ಚಗಳು ಅಂದ್ರೆ ವೆಚ್ಚ ಅಂದ್ರೆ ಖರ್ಚು, ಸರ್ಕಾರ ಏನಪ್ಪಾ ಅಂತಂದ್ರೆ ಯಾವ ಕ್ಷೇತ್ರಗಳಿಗೆ ಖರ್ಚು ಮಾಡ್ತೈತಿ ಅಂತೇಳಿ ನಾವು ನೋಡ್ತೀವಿ. ಹಾಗೂ ಸಾರ್ವಜನಿಕ ಆದಾಯಗಳು. ಇದಾದ ನಂತರ ಕೊರತೆಯ ಹಣಕಾಸು ಅಂದ್ರೇನು ಮತ್ತು ಈ ವಿತ್ತೀಯ ಕೊರತೆ ಅಂದ್ರೇನು ಅಂತೇಳಿ ನಾವು ಸಂಪೂರ್ಣವಾಗಿ ಈ ಒಂದು ಅಧ್ಯಯನದಾಗ ನೋಡ್ತಾ ಬರ್ತೀವಿ. ಸ್ನೇಹಿತರೆ, ನಾವು ಈ ಸಾರ್ವಜನಿಕ ಹಣಕಾಸನ್ನು ತಿಳಿಯುವ ಮುನ್ನ ನಮ್ಮ ವೈಯಕ್ತಿಕ ಹಣಕಾಸಿನ ಬಗ್ಗೆ ನಾವು ತಿಳಿಯೋಣ. ಅಂದಾಗ ನಮ್ಗ ಈ ಸಾರ್ವಜನಿಕ ಹಣಕಾಸಿನ ಬಗ್ಗೆ ಸಂಪೂರ್ಣವಾಗಿ ತಿಳಿಯುತ್ತದೆ. ನೋಡಿ ಸ್ನೇಹಿತರೆ, ನಮ್ಮ ಕುಟುಂಬಕ್ಕೆ ಏನಪ್ಪಾ ಅಂತಂದ್ರ ಆದಾಯದ ಒಂದು ವಿವಿಧ ಮೂಲಗಳನ್ನು ಇರುವುದನ್ನು ನಾವು ಕಾಣ್ತೀವಿ. ಏನು ಆದಾಯದ ಮೂಲಗಳು ನೋಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಅಥವಾ ತಾಯಿ, ನಿಮ್ಮ ಅಣ್ಣ ತಮ್ಮ ಯಾರೇ ಇರಲಿ, ಅವ್ರೇನಪ್ಪಾ ಅಂತಂದ್ರೆ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಯಾವುದೋ ಒಂದು ಜಾಬಲ್ಲಿ ಏನಪ್ಪಾ ಅಂತಂದ್ರೆ ಅವರು ಇರ್ತಾರೆ, ಹೌದಾ? ಯಾವುದೋ ಒಂದು ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು, ಗವರ್ನಮೆಂಟ್ ಸೆಕ್ಟರ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಬಿಸ್ನೆಸ್ ಆಗಿರ್ಬೋದು.
ಅವ್ರೇನಪ್ಪಾ ಅಂತಂದ್ರೆ ಆ ವರ್ಕ್ ಮಾಡಿ ಜಾಬ್ ಮಾಡಿದ ನಂತರ ಇವರಿಗೆ ತಿಂಗಳಿಗೆ ಏನಪ್ಪಾ ಅಂತಂದ್ರೆ ಸಂಬಳ ಬರ್ತೈತಿ, ವೇತನ ಅಂತ ಬರ್ತೈತಿ. ಅದನ್ನು ನಾವು ಆದಾಯ, ಈ ಆದಾಯವನ್ನು ನಾವು ಒಂದು ವರ್ಷಕ್ಕೆ ಅಂದಾಜನ್ನು ಮಾಡ್ತೀವಿ, ಹೌದಾ? ಆದಾಯವಾಗಿ ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಒಂದು ವರ್ಷಕ್ಕೆ ಏನಪ್ಪಾ ಅಂತಂದ್ರ ಅಂದಾಜನ್ನು ಮಾಡ್ತೀವಿ. ಒಂದು ವರ್ಷದಲ್ಲಿ ನಮ್ಗ ಎಷ್ಟು ಆ ಆದಾಯ ಬಂದೈತಿ ಮತ್ತು ಎಷ್ಟು ಖರ್ಚು ಮಾಡಿವಿ ಮತ್ತು ಎಷ್ಟು ಸಾಲವನ್ನು ತೆಗೆದುಕೊಂಡಿವಿ. ನೋಡಿ ಸ್ನೇಹಿತರೆ, ಅಂದ್ರೆ ಏನೂ ಇಲ್ಲ, ನಾವೇನಪ್ಪಾ ಅಂತಂದ್ರೆ ಪ್ರತಿಯೊಂದು ಕುಟುಂಬ ವಿವಿಧ ಮೂಲಗಳಿಂದ ಅಮೌಂಟ್ ಬರ್ತೈತಿ. ಅಂದ್ರೆ ವೇತನ ಮೂಲದಿಂದ ಆಗಿರ್ಬೋದು, ನೀವು ಯಾವುದೋ ಒಂದು ನಿಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಲೀಸಿಗೆ ಕೊಟ್ಟಾಗ ಅದರಂತ ಅದರಿಂದ ಬಂದಂತ ಒಂದು ಹಣ ಸಹ ನಾವು ಆದಾಯವನ್ನಾಗಿ ಕನ್ಸಿಡರ್ ಮಾಡ್ತೀವಿ. ಅದೇ ರೀತಿಯಾಗಿ ನೀವು ಯಾರಿಗಾದ್ರೂ ಮನೆ ಬಾಡಿಗೆ ಕೊಟ್ಟಾಗ ಅವ್ರು ಹಣ ಕೊಡ್ತಾರಲ್ಲ, ಅದನ್ನು ಸಹ ನಾವೇನ್ ಮಾಡ್ತೀವಿ, ಆದಾಯ ಅಂತೇಳಿ ಪರಿಗಣನೆಗೆ ತಗೊಳ್ತೀವಿ. ಹೀಗೆ ಬಂದಂತ ಆದಾಯವನ್ನ ನಾವೇನಪ್ಪಾ ಅಂತಂದ್ರೆ ನಮ್ಮ ಅಭಿವೃದ್ಧಿಗಾಗಿ, ಅನುಭೋಗಕ್ಕಾಗಿ ಏನಪ್ಪಾ ಅಂತಂದ್ರೆ ಖರ್ಚನ್ನು ಮಾಡೋದನ್ನು ನಾವು ನೋಡ್ತೀವಿ. ಈಗ ನಮಗೆ ಬಂದಂತ ಆದಾಯಕ್ಕಿಂತ ವೆಚ್ಚ ಜಾಸ್ತಿ ಆಯ್ತು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಆದಾಯ ಒಂದು ಇಪ್ಪತ್ತು ಸಾವಿರ ಆದಂತ ತಿಳ್ಕೊರಿ, ನಮ್ಮ ವೆಚ್ಚ ಏನಪ್ಪಾ ಅಂತಂದ್ರ ಮೂವತ್ ಸಾವಿರ ಖರ್ಚು ಮಾಡಿ, ಇನ್ನ ಉಳ್ಕಿದ ಹತ್ತು ಸಾವಿರ ನಾವೇನ್ ಮಾಡ್ಬೇಕು, ಸಾಲ ತೆಗೆದುಕೊಳ್ಬೇಕು, ಹೌದಾ? ಒಟ್ಟಾರೆಯಾಗಿ ಇಲ್ಲಿ ವೈಯಕ್ತಿಕ ಹಣಕಾಸು ಅಂದ್ರೆ ಏನಿಲ್ಲ, ಬಂದಂತ ಆದಾಯ, ಹೌದಾ, ನಾವು ಮಾಡುವಂತಹ ವೆಚ್ಚ ಮತ್ತು ಈ ಸಾಲದ ನಿರ್ವಹಣೆ ಬಗ್ಗೆ ಏನ್ ಅಧ್ಯಯನ ಮಾಡ್ತೀವಲ್ಲ, ಇದಕ್ಕ ವೈಯಕ್ತಿಕ ಹಣಕಾಸು ಅಂತೇಳಿ ಕರಿತೀವಿ. ಇದು ಒಂದು ಕುಟುಂಬಕ್ಕೆ ಸಂಬಂಧಿಸಿದಂಗೆ. ಅದೇ ರೀತಿಯಾಗಿ ನಮ್ಮ ದೇಶಕ್ಕೂ ಸಹ ವಿವಿಧ ಮೂಲಗಳಿಂದ ಆದಾಯ ಬರೋದನ್ನು ಕಾಣ್ತೀವಿ ನಾವು. ಅದೇ ರೀತಿಯಾಗಿ ಖರ್ಚು ಮಾಡೋದನ್ನು ನೋಡ್ತೀವಿ, ಅದೇ ರೀತಿಯಾಗಿ ಸಾಲವನ್ನು ತೆಗೆದುಕೊಳ್ಳುವುದು ಸಹ ನಾವು ಕಾಣ್ತೀವಿ. ಈ ಒಂದು ನಿರ್ವಹಣೆಯನ್ನು ನಾವು ಅಧ್ಯಯನ ಮಾಡೋದಕ್ಕೆ ಏನಂತ ಕರಿತೀವಿ, ಸಾರ್ವಜನಿಕ ಹಣಕಾಸು ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ ಸ್ನೇಹಿತರೆ? ನೋಡ್ರಿ, ಈಗ ಒಂದು ವಾಕ್ಯದಲ್ಲಿ ಹೇಳ್ಬೇಕಾದ್ರೆ ವೈಯಕ್ತಿಕ ಹಣಕಾಸು ಅಂದ್ರೆ ಏನು? ವಾಕ್ಯದಲ್ಲಿ ನೋಡಿದಾಗ ನೋಡ್ರಿ, ಒಂದು ಕುಟುಂಬ ಒಂದು ವರ್ಷದ ಅವಧಿಯಲ್ಲಿ ಪಡೆಯುವ ಆದಾಯ, ಮಾಡುವ ವೆಚ್ಚ ಮತ್ತು ಸಾಲದ ನಿರ್ವಹಣೆ ಅಂದ್ರೆ ಪ್ರಕ್ರಿಯೆ ಬಗ್ಗೆ ಅಧ್ಯಯನ ಮಾಡುತ್ತೇವೆ, ಅದೇ ವೈಯಕ್ತಿಕ ಹಣಕಾಸು ಅಂತೇಳಿ ನೋಡ್ತೇವೆ. ಇದೇ ಏನಪ್ಪಾ ಅಂತಂದ್ರ ದೇಶದ ವಿಚಾರದಲ್ಲಿ ಬಂದಾಗ ನಾವು ಸೇಮ್ ಅಂತಾನೆ ನೋಡ್ಬೋದು. ನೋಡ್ರಿ, ಈಗ ಈಗ ನಾವು ಸಾರ್ವಜನಿಕ ಹಣಕಾಸಿನ ಬಗ್ಗೆ ನೋಡಿದಾಗ ಅದರ ಅರ್ಥವನ್ನು ನೋಡ್ರಿ, ಅಂದ್ರ ಅದರ ಪರಿಚಯವನ್ನು ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ಏನಿಲ್ಲ, ಒಂದು ರಾಷ್ಟ್ರದ ಆದಾಯ, ವೆಚ್ಚ ಹಾಗೂ ಸಾಲಗಳ ನಿರ್ವಹಣೆಯನ್ನು ಕುರಿತು ಏನ್ ಅಧ್ಯಯನ ಮಾಡ್ತೀವಲ್ಲ, ಇದಕ್ಕೆ ಸಾರ್ವಜನಿಕ ಹಣಕಾಸು ಅಂತೇಳಿ ಕರಿತೀವಿ. ಏನಿಲ್ಲ, ಒಂದು ವರ್ಷ ಒಳಗ ಯಾವ ಮೂಲದಿಂದ ಎಷ್ಟು ಆದಾಯ ಬಂತು ನಮಗ, ಹೌದಾ, ನಾವು ಯಾವ ಕ್ಷೇತ್ರಕ್ಕೆ ವೆಚ್ಚ ಮಾಡಿದೇವೆ, ವೆಚ್ಚ ಅಂದ್ರೆ ಏನಿಲ್ಲ ಖರ್ಚು ಅಂತೇಳಿ ತಿಳ್ಕೊರಿ. ಓಕೆ, ಯಾವ ಕ್ಷೇತ್ರಕ್ಕೆ ಖರ್ಚು ಮಾಡೀವಿ, ಅದೇ ರೀತಿಯಾಗಿ ಎಷ್ಟು ಸಾಲವನ್ನು ಪಡ್ಕೊಂಡಿವಿ, ಇದರ ಒಂದು ನಿರ್ವಹಣೆ ಕುರಿತು ನಾವು ಏನ್ ಅಧ್ಯಯನ ಮಾಡ್ತೀವಲ್ಲ, ಇದೇ ಸಾರ್ವಜನಿಕ ಹಣಕಾಸು. ಓಕೆ, ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಗ ಬಂತು ಅಂತಂದ್ರೆ ಅದು ವೈಯಕ್ತಿಕ ಹಣಕಾಸು.
ದೇಶದ ವಿಚಾರಕ್ಕೆ ಬಂತು ಅಂತಂದ್ರೆ ಅದು ಸಾರ್ವಜನಿಕ ಹಣಕಾಸಾಗಿರ್ತದೆ. ಓಕೆನಾ ಸ್ನೇಹಿತರೆ? ನೋಡಿ ನೋಡಿ ಸ್ನೇಹಿತರೆ, ಇದಾದ ನಂತರ ಏನಪ್ಪಾ ಅಂತಂದ್ರೆ ನಾವು ವ್ಯತ್ಯಾಸವನ್ನು ಕಾಣ್ತೇವೆ. ಅಂದ್ರೆ ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸಿನ ವ್ಯತ್ಯಾಸಗಳು. ನೋಡಿ ಸ್ನೇಹಿತರೆ, ನಾವು ವೈಯಕ್ತಿಕ ಹಣಕಾಸನ್ನು ತೆಗೆದುಕೊಂಡಾಗ ಮೊದಲು ಆದಾಯವನ್ನು ಅಂದಾಜು ಮಾಡಿ ನಂತರ ಏನಪ್ಪಾ ಅಂತಂದ್ರ ನಮ್ಮ ಅತ್ಯವಸರ ಏನಾಗಿರ್ತೈತಿಲ್ಲ ಅದ್ರ ಮೇಲೆ ಏನಪ್ಪಾ ಅಂತಂದ್ರ ಖರ್ಚು ಮಾಡೋದನ್ನು ನೋಡ್ತೀವಿ. ಆದರೆ ಈ ಸಾರ್ವಜನಿಕ ಹಣಕಾಸಿನ ವಿಚಾರಕ್ಕೆ ಬಂದಾಗ ನಾವು ಮೊದಲು ವೆಚ್ಚವನ್ನು ಮಾಡಿ ಅದಕ್ಕೆ ತಕ್ಕಂತೆ ನಾವೇನ್ ಮಾಡ್ತೀವಿ, ಆದಾಯವನ್ನು ಸಂಗ್ರಹ ಮಾಡ್ಕೊಳ್ತೀವಿ. ಇದು ಇವೆರಡರ ಒಂದು ವ್ಯತ್ಯಾಸ ಆಗಿರ್ತದೆ. ಇದಾದ ನಂತರ ಆ ವೈಯಕ್ತಿಕ ಹಣಕಾಸು ಯಾವಾಗಲೂ ಗೌಪ್ಯವಾಗಿರ್ತದೆ. ಆ ಸಾರ್ವಜನಿಕ ಹಣಕಾಸು ಏನಪ್ಪಾ ಅಂತಂದ್ರ ಇದು ಆ ಪಬ್ಲಿಕ್ ಆಗಿ ನಾವು ತೋರುವಿಕೆಯನ್ನು ನಾವು ನೋಡ್ತಾ ಬರ್ತೀವಿ. ಇವೇನಪ್ಪಾ ಅಂತಂದ್ರ ಇವೆರಡರ ವ್ಯತ್ಯಾಸ ಅಂತೇಳಿ ಹೇಳ್ಬೋದು. ಇದಾದ ನಂತರ ಮಹತ್ವ ಅಂದ್ರ ಸಾರ್ವಜನಿಕ ಹಣಕಾಸಿನ ಮಹತ್ವ. ಈ ಸಾರ್ವಜನಿಕ ಹಣಕಾಸು ನಾವು ಯಾಕೆ ಅಭ್ಯಾಸ ಮಾಡ್ಬೇಕು, ಅದು ಯಾಕೆ ತಿಳ್ಕೊಳ್ಬೇಕು ಅಂತೇಳಿ ನೋಡ್ತಾ ಹೋದಾಗ, ಅಂದ್ರೆ ಅದರ ಮಹತ್ವವನ್ನು ತಿಳಿತಾ ಹೋದಾಗ ನೋಡ್ರಿ, ಅಭಿವೃದ್ಧಿ ಮತ್ತು ಸ್ಥಿರತೆಯ ಉದ್ದೇಶದಿಂದ ನಾವು ಸಾರ್ವಜನಿಕ ಹಣಕಾಸನ್ನು ಅಧ್ಯಯನ ಮಾಡ್ಲೇಬೇಕು. ಅಂದ್ರೆ ಯಾವ ಕ್ಷೇತ್ರಕ್ಕೆ ಎಷ್ಟು ಖರ್ಚು ಮಾಡಿದರೆ ಅಭಿವೃದ್ಧಿ ಸಾಧಿಸಲಿಕ್ಕೆ ಸಾಧ್ಯ ಎಂದು ತಿಳಿಯಬೇಕಾದ್ರೆ ನಾವೇನ್ ಮಾಡ್ಬೇಕು, ಸಾರ್ವಜನಿಕ ಹಣಕಾಸನ್ನು ಓದಲೇಬೇಕು. ಅಂದ್ರೆ ಒಂದು ದೇಶದ ಅಭಿವೃದ್ಧಿ ಯಾವಾಗ್ಲೂ ಸ್ಥಿರವಾಗಿರ್ಬೇಕು ಅಥವಾ ಅಭಿವೃದ್ಧಿ ಹೊಂದುತ್ತಾ ಇರ್ಬೇಕು, ಯಾವಾಗ್ಲೂ ಏನಪ್ಪಾ ಅಂತಂದ್ರ ಹಿಂಜರಿಯಬಾರದು. ಈ ಒಂದು ಸ್ಥಿರತೆಯ ಉದ್ದೇಶದಿಂದ ನಾವು ಸಾರ್ವಜನಿಕ ಹಣಕಾಸನ್ನು ಅಧ್ಯಯನ ಮಾಡ್ಲೇಬೇಕು ಅಂತೇಳಿ ಹೇಳ್ಬೋದು. ಇದಾದ ನಂತರ ಕೋಶೀಯ ನೀತಿ ಅಂತ ನೋಡ್ತೇವೆ. ನೋಡ್ರಿ, ಕೋಶೀಯ ನೀತಿ ಏನಿ ಕೋಶೀಯ ನೀತಿ ಅಂದ್ರೆ ನೋಡ್ರಿ, ಸರ್ಕಾರ ಎಷ್ಟು ತೆರಿಗೆ ವಿಧಿಸಬೇಕು, ಎಷ್ಟು ಹಣ ಖರ್ಚು ಮಾಡಬೇಕು ಎಂಬುದನ್ನು ನಿರ್ಧರಿಸುವ ಒಂದು ನೀತಿಗೆ ನಾವೇನಂತ ಕರಿತೀವಿ, ಕೋಶೀಯ ನೀತಿ ಅಂತೇಳಿ ಕರಿತೀವಿ. ಅಂದ್ರೆ ಇದರ ಒಟ್ಟಾರೆ ಉದ್ದೇಶ ಏನಾಗಿರ್ತೈತಿ ಸರ್ಕಾರದ್ದು ಅಂತಂದ್ರೆ ನಿರುದ್ಯೋಗದ ಒಂದು ಅಂದ್ರೆ ನಿರುದ್ಯೋಗ ಸಮಸ್ಯೆ ಕಡಿಮೆ ಮಾಡುವ ಒಂದು ಉದ್ದೇಶವನ್ನು ಹೊಂದಿರ್ತೈತಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಅಭಿವೃದ್ಧಿಗಾಗಿ ವೆಚ್ಚ. ನೋಡ್ರಿ, ಸರ್ಕಾರದ ಒಂದು ಅಂತಿಮ ಉದ್ದೇಶ ಏನಾಗಿರ್ತೈತಿಯಪ್ಪ ಅಂತಂದ್ರ ಪ್ರಜೆಗಳಿಗೆ ಸೌಲಭ್ಯಗಳು ಒದಗಿಸಿದ ಒದಗಿಸಬೇಕು ಅನ್ನುವ ಒಂದು ಉದ್ದೇಶವನ್ನು ಹೊಂದಿರ್ತೈತಿ. ಯಾವಾಗ್ಲೂ ಏನ್ ಮಾಡ್ತೈತಿ ಸರ್ಕಾರ ಅಂತಂದ್ರ ಅಭಿವೃದ್ಧಿಗಾಗಿನೇ ವೆಚ್ಚವನ್ನು ಮಾಡ್ತೈತಿ ಅಂತೇಳಿ ನಾವು ನೋಡ್ಬೋದು. ಅಂದ್ರೆ ಇಲ್ಲಿ ರೈಲ್ವೆ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಇಂಥ ಅನೇಕ ಇದ ಒಂದು ಕ್ಷೇತ್ರಗಳಿಗೆ ಏನಪ್ಪಾ ಅಂತಂದ್ರ ಈ ಒಂದು ಅಭಿವೃದ್ಧಿಗಾಗಿ ಸರ್ಕಾರ ವೆಚ್ಚ ಮಾಡ್ತೈತಿ ಅಂತೇಳಿ ಹೇಳ್ಬೋದು. ಇದಾದ ನಂತರ ಈ ಆಯವ್ಯಯ ವಿಶ್ಲೇಷಣೆಗೆ ಸಹಕಾರ ಅಂದ್ರ ನಾವು ಈ ಆಯವ್ಯಯ ಅಂದ್ರೆ ಏನಪ್ಪಾ ಅಂತಂದ್ರೆ ಆದಾಯ ಮತ್ತು ವೆಚ್ಚದ ವಿಶ್ಲೇಷಣೆಗೆ ಈ ಒಂದು ಸಾರ್ವಜನಿಕ ಹಣಕಾಸಿನ ಒಂದು ಅರ್ಥ ಅಥವಾ ಅದರ ಮಹತ್ವ ನಮಗೆ ಏನಪ್ಪಾ ಅಂತಂದ್ರೆ ತುಂಬಾ ಸಹಕಾರ ಮಾಡ್ತೈತಿ ಅಂತೇಳಿ ಹೇಳ್ಬೋದು.
ಇದಾದ ನಂತರ ಈ ಸಾರ್ವಜನಿಕ ಹಣಕಾಸು ಸಾರಿ ಆಯವ್ಯಯ ಅಂದ್ರೇನು ಅಂತೇಳಿ ನೋಡಿದಾಗ, ಈ ಆಯವ್ಯಯ ಅಂದ್ರೆ ಏನಪ್ಪಾ ಅಂತಂದ್ರೆ ನಾವು ಒಂದು ವರ್ಷದ ಆದಾಯ ಮತ್ತು ವೆಚ್ಚದ ಅಂದಾಜು ಪಟ್ಟಿಗೆ ನಾವು ಆಯವ್ಯಯ ಅಂತೇಳಿ ಕರಿತೇವೆ. ಅಂದ್ರೆ ಪ್ರತಿ ವರ್ಷನೂ ನಮಗೆ ಎಷ್ಟು ಆದಾಯ ಬರ್ತೈತಿ, ಎಷ್ಟು ವೆಚ್ಚ ಮಾಡ್ತೀವಿ ಅಂತೇಳಿ ಮೊದಲೇ ಒಂದು ವರ್ಷಕ್ಕಿಂತ ಮೊದಲೇ ನಾವೇನ್ ಅಂದಾಜು ಮಾಡ್ತೀವಲ್ಲ ಅದಕ್ಕೆ ಆಯವ್ಯಯ ಅಂತೇಳಿ ಕರಿತೀವಿ. ಹೆಂಗ ಅಂದಾಜು ಮಾಡ್ತೀವಿ ಅಂತಂದ್ರೆ ಪ್ರತಿ ವರ್ಷ ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ನಾವು ಇದಕ್ಕ ಫೈನಾನ್ಸಿಯಲ್ ಇಯರ್ ಅಂತೇಳಿ ಕರಿತೇವೆ. ಪ್ರತಿ ವರ್ಷ ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರ ಒಂದು ಅವಧಿಗೆ. ಹಾ ಇದು ನಾವು ಫೆಬ್ರವರಿ ಆ ಫಾರ್ ಎಕ್ಸಾಂಪಲ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ತಿಳ್ಕೊರಿ ಈಗ. ಓಕೆ, ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಫೈನಾನ್ಸಿಯಲ್ ಇಯರ್ ಅದ ಅಂತೇಳಿ ತಿಳ್ಕೊರಿ. ಹೌದಾ? ನೋಡ್ರಿ, ನಾವು ಫೆಬ್ರವರಿ ಫಸ್ಟ್ ವೀಕ ಅಥವಾ ಮಾರ್ಚ ಲಾಸ್ಟ್ ವೀಕ್ ಏನಪ್ಪಾ ಅಂದ್ರೆ ಪ್ರತಿ ವರ್ಷನೂ ಬಜೆಟ್ ಅನ್ನು ಮಂಡನೆ ಮಾಡ್ತೇವೆ. ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡ್ತೈತಿ, ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಗ ರಾಜ್ಯ ಸರ್ಕಾರ ಬಜೆಟ್ ಅನ್ನು ಮಂಡನೆ ಮಾಡೋದು ನಾವು ಕಾಣ್ತೀವಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಅಥವಾ ಮಾರ್ಚ್ ಒಳಗ ಸದನ ಒಳಗ ಏನಪ್ಪಾ ಅಂತಂದ್ರ ಆ ಈ ಒಂದು ಫೈನಾನ್ಷಿಯಲ್ ಅಂದ್ರೆ ಬಜೆಟ್ ಅನ್ನು ಮಂಡನೆ ಮಾಡೋದು ಕಾಣ್ತೀವಿ. ಇದು ಮುಂದೆ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂವತ್ತೊಂದರವರೆಗೆ ಏನಪ್ಪಾ ಅಂತಂದ್ರ ಇದೇ ಫೈನಾನ್ಷಿಯಲ್ ಇರುವುದನ್ನು ನಾವು ಕಾಣ್ತೀವಿ. ಇಲ್ಲಿ ಏನ್ ಮಾಡ್ತೀವಿ ಬಜೆಟ್ ಒಳಗ ಅಂತಂದ್ರೆ ಯಾವ ಕ್ಷೇತ್ರಕ್ಕೆ ಎಷ್ಟು ಅಮೌಂಟ್ ಖರ್ಚು ಮಾಡಬೇಕು ಅಂದ್ರೆ ಶಿಕ್ಷಣಕ್ಕ ಒಂದು ನೂರು ಕೋಟಿ, ನೆಕ್ಸ್ಟ್ ಆರೋಗ್ಯಕ್ಕ ಒಂದು ಇನ್ನೂರು ಕೋಟಿ ಫಾರ್ ಎಕ್ಸಾಂಪಲ್. ಹಿಂಗೇನಪ್ಪಾ ಅಂತಂದ್ರೆ ನಾವೇನ್ ಮಾಡ್ತೀವಿ, ಖರ್ಚನ್ನು ಮೊದಲೇ ಆ ಮೊದಲೇ ಏನಪ್ಪಾ ಅಂದ್ರೆ ಅಂದಾಜನ್ನು ಮಾಡುವುದನ್ನು ನಾವು ಕಾಣ್ತೀವಿ. ಇದಕ್ಕೆ ನಾವೇನಂತ ಆ ಒಂದು ಆಯವ್ಯಯ ಅಥವಾ ಮುಂಗಡ ಪತ್ರ ಅಂತೇಳಿ ನಾವು ಕರಿತಾ ಬರ್ಬೋದು. ಇದಾದ ನಂತರ ವಿಧಗಳು. ಈ ಆಯವ್ಯಯದಲ್ಲಿ ನಾವು ಮೂರು ವಿಧಗಳನ್ನು ಕಾಣಿಸ್ತೀವಿ. ಹೌದಾ? ಇಲ್ಲಿ ಉಳಿತಾಯ ಆಯವ್ಯಯ ಅಂತ ನೋಡ್ತೀವಿ, ಕೊರತೆಯ ಆಯವ್ಯಯ ಅಂತ ನೋಡ್ತೀವಿ, ನೆಕ್ಸ್ಟ್ ಸಮತೋಲನ ಆಯವ್ಯಯ ಅಂತೇಳಿ ನೋಡ್ತಾ ಬರ್ತೀವಿ. ಏನೇ ಉಳಿತಾಯ ಆಯವ್ಯಯ ಅಂದ್ರ ಅಂತಂದ್ರ ನೋಡಿ ಸ್ನೇಹಿತರೆ, ಆದಾಯ ಹೆಚ್ಚು ವೆಚ್ಚ ಕಡಿಮೆ ಆದಾಗ ಏನಾಗ್ತದಪ್ಪ ಅಂತಂದ್ರ ಅದು ಉಳಿತಾಯ ಆಯವ್ಯಯ ಆಗ್ತದ. ಅದೇ ರೀತಿಯಾಗಿ ಕೊರತೆಯ ಆಯವ್ಯಯ ಅಂತಂದ್ರೇನು, ಇಲ್ಲಿ ವೆಚ್ಚ ಜಾಸ್ತಿಯಾಗಿ ಆದಾಯ ಕಡಿಮೆ ಆಗ್ತದ, ಇದಕ್ಕೆ ನಾವು ಕೊರತೆಯ ಆಯವ್ಯಯ ಅಂತೇಳಿ ಕರಿತೇವೆ. ಇದಾದ ನಂತರ ಹೆಸರಿನಲ್ಲಿ ನೋಡ್ಬೋದು ನೀವು ಸಮತೋಲನ ಆಯವ್ಯಯ ಅಂತೇಳಿ. ಅಂದ್ರೆ ಎರಡು ಏನಪ್ಪಾ ಅಂದ್ರೆ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ನಾವ್ ಏನಂತ ಕರಿತೀವಿ, ಸಮತೋಲನ ಆಯವ್ಯಯ ಅಂತೇಳಿ ಹೇಳ್ಬೋದು. ಇಲ್ಲಿ ಕೊರತೆಯ ಆಯವ್ಯಯ ಏನಪ್ಪಾ ಅಂದ್ರೆ ಸರ್ಕಾರ ಹೆಚ್ಚಾನೆಚ್ಚು ಆ ಅನುಸರಿಸುವುದನ್ನು ನಾವು ಕಾಣ್ತಾ ಬರ್ತೀವಿ. ಯಾಕ ಕೊರತೆಯ ಆಯವ್ಯಯವನ್ನು ಅನುಸರಣೆ ಮಾಡ್ತೈತಿ ಸರ್ಕಾರ ಅಂತಂದ್ರೆ, ನಾವು ಹೆಚ್ಚು ಖರ್ಚು ಮಾಡಿದಾಗ ಮಾತ್ರ ಅಭಿವೃದ್ಧಿ ಆಗ್ಲಕ್ ಸಾಧ್ಯ ಆಗ್ತದ ಅಂತೇಳಿ ಈ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರ ಹೆಚ್ಚಾನೆಚ್ಚು ಖರ್ಚು ಮಾಡ್ಲಕ್ಕ ಸರ್ಕಾರ ನೋಡ್ತೈತಿ. ಯಾವಾಗ್ಲೂ ನೀವು ಬಜೆಟ್ ಅನ್ನು ಮಂಡನೆ ಮಾಡಿದ್ದ ನೆಕ್ಸ್ಟ್ ಡೇ ಒಳಗ ಇದು ಕೊರತೆಯ ಆಯವ್ಯಯ ಅಂತೇಳಿ ನಾವು ಪೇಪರ್ ಒಳಗ ನೋಡ್ಬೋದು, ಹೌದಾ? ಎಲ್ಲಾ ದೇಶಗಳು ಆಲ್ಮೋಸ್ಟ್ ಏನಪ್ಪಾ ಅಂತಂದ್ರೆ ಈ ಕೊರತೆಯ ಆಯವ್ಯಯನ್ನೇ ಅನುಸರಣೆ ಮಾಡ್ತೈತಿ ಅಂತೇಳಿ ನಾವು ಹೇಳ್ಬೋದು. ಇದಾದ ನಂತರ ನಾವು ಸಾರ್ವಜನಿಕ ವೆಚ್ಚಗಳು ಅಂತ ನೋಡ್ತೀವಿ. ಅಂದ್ರೆ ಸರ್ಕಾರ ಏನಪ್ಪಾ ಅಂದ್ರ ಯಾವ ಕ್ಷೇತ್ರಕ್ಕೆ ಆ ವೆಚ್ಚ ಮಾಡುತ್ತೆ ಅಂತ ಗಮನಿಸಿದಾಗ ನಾವು ಆರ್ಥಿಕ ಬೆಳವಣಿಗೆಗೆ ತೀವ್ರಗೊಳಿಸುವುದು ಸರ್ಕಾರದ ಉದ್ದೇಶ. ಸಾರ್ವಜನಿಕ ವೆಚ್ಚದಲ್ಲಿ ನೋಡಿದಾಗ ಆರ್ಥಿಕ ಬೆಳವಣಿಗೆಗೆ ತೀವ್ರಗೊಳಿಸೋದನ್ನು ನಾವು ನೋಡ್ತಾ ಹೋಗ್ತೀವಿ. ಅಂದ್ರೆ ಇಲ್ಲಿ ಕೃಷಿಗೆ, ಕೈಗಾರಿಕೆ, ಸಾರಿಗೆಗೆ ಇದಕ್ಕೇನಪ್ಪಾ ಅಂತಂದ್ರೆ ಹೆಚ್ಚಾನೆಚ್ಚು ಸರ್ಕಾರ ಆ ಒಂದು ಖರ್ಚು ಮಾಡೋದು ಅಥವಾ ವೆಚ್ಚವನ್ನು ಮಾಡುವುದನ್ನು ನಾವು ಗಮನಿಸಬಹುದು. ಇದಾದ ನಂತರ ಉದ್ಯಮ, ವ್ಯವಹಾರ ಮತ್ತು ವಾಣಿಜ್ಯಕ್ಕೆ ಏನಪ್ಪಾ ಅಂದ್ರೆ ಸರ್ಕಾರ ಹೆಚ್ಚಾನೆಚ್ಚು ಪ್ರೋತ್ಸಾಹವನ್ನು ನೀಡುವುದನ್ನು ನಾವು ಗಮನಿಸಬಹುದು. ನೋಡ್ರಿ, ಏನು ಉದ್ಯಮ ಅಂತಂದ್ರೆ ಈಗ ಕಚ್ಚಾ ವಸ್ತುಗಳನ್ನು ಉಪಯೋಗ ಮಾಡಿಕೊಂಡು ಸಿದ್ಧ ವಸ್ತುಗಳನ್ನು ತಯಾರು ಮಾಡ್ಬೇಕಾಗಿತ್ತು ಅಂದ್ರೆ ನಮ್ಗ ಕೆಲವೊಂದು ಫ್ಯಾಕ್ಟರೀಸ್ ಬೇಕು, ಹೌದಾ? ಅಂದ್ರೆ ಫಾರ್ ಎಕ್ಸಾಂಪಲ್ ಈ ಕಬ್ಬನ್ನ ಏನ್ ಮಾಡ್ತೀವಿ, ಸಕ್ಕರೆಯನ್ನಾಗಿ ನಾವು ಮಾರ್ಪಾಡು ಮಾಡ್ತೀವಿ, ಹೌದಾ? ಅದಕ್ಕೊಂದು ಫ್ಯಾಕ್ಟರಿ ಬೇಕಾಗ್ತದೆ. ಹೆಚ್ಚಾನೆಚ್ಚು ಸರ್ಕಾರ ಏನಪ್ಪಾ ಅಂತಂದ್ರ ಆ ಇಂಥ ಒಂದು ಉದ್ಯಮಗಳಿಗೆ ಏನಪ್ಪಾ ಅಂತಂದ್ರ ಆ ವೆಚ್ಚ ಮಾಡುವುದನ್ನು ನಾವು ಗಮನಿಸಬಹುದು. ಇದಾದ ನಂತರ ವ್ಯವಹಾರ ಅಂತ ನೋಡ್ತೀವಿ. ಅಂದ್ರೆ ವಸ್ತುಗಳನ್ನು ಖರೀದಿ ಮಾಡಿ ಮಾರಾಟ ಮಾಡೋದಕ್ಕೆ ನಾವು ವ್ಯವಹಾರ ಅಂತ ಕರಿತೀವಿ. ಇದಕ್ಕೂ ಸಹ ಸರ್ಕಾರ ಏನಪ್ಪಾ ಅಂತಂದ್ರ ವೆಚ್ಚ ಮಾಡೋದನ್ನು ಗಮನಿಸ್ತೀವಿ. ಅದೇ ರೀತಿಯಾಗಿ ವಾಣಿಜ್ಯಕ್ಕೆ ಏನಪ್ಪಾ ಅಂದ್ರ ಪ್ರೋತ್ಸಾಹ ನೀಡುತ್ತೆ. ಅಂದ್ರೆ ಉತ್ಪಾದಕರಿಂದ ಗ್ರಾಹಕರಿಗೆ ವಸ್ತು ಸ್ವಲ್ಪ ತಲುಪಿಸುವ ಒಂದು ಪ್ರಕ್ರಿಯೆಗೆ ನಾವು ವಾಣಿಜ್ಯ ಅಂತ ಕರಿತೀವಿ. ಇದಕ್ಕ ಸಹ ಏನಪ್ಪಾ ಅಂದ್ರೆ ಸರ್ಕಾರ ವೆಚ್ಚವನ್ನು ಮಾಡುವುದನ್ನು ಕಾಣ್ತೀವಿ. ಇದರಿಂದ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ದೇಶದ ಆರ್ಥಿಕತೆ ಏನಂದ್ರೆ ಅಭಿವೃದ್ಧಿ ಆಗುವುದನ್ನು ನಾವು ಕಾಣಬಹುದು. ಇದಾದ ನಂತರ ಕೃಷಿ ಗ್ರಾಮೀಣ ಅಭಿವೃದ್ಧಿಗೆ ಏನಪ್ಪಾ ಅಂದ್ರೆ ಸರ್ಕಾರ ಪ್ರೋತ್ಸಾಹವನ್ನು ನೀಡುತ್ತದೆ, ಅಂದ್ರೆ ವೆಚ್ಚವನ್ನು ಮಾಡ್ತತಿ ಅಂತೇಳಿ ಹೇಳ್ಬೋದು. ಅಂದ್ರೆ ಬೆಂಬಲ ಬೆಲೆ ಇದಕ್ಕೆ ನೆರವು ಕೊಡೋದಾಗಿರ್ಬೋದು. ಅಂದ್ರೆ ಈ ಗ್ರಾಮೀಣ ಒಂದು ಅಭಿವೃದ್ಧಿಗೆ ಏನಪ್ಪಾ ಅಂದ್ರೆ ಸರ್ಕಾರ ಹೆಚ್ಚಾನೆಚ್ಚು ಪ್ರೋತ್ಸಾಹ ಮಾಡೋದನ್ನು ನಾವು ಕಾಣ್ತೀವಿ. ಇದಾದ ನಂತರ ಸಂತುಲಿತ ಪ್ರಾದೇಶಿಕ ಬೆಳವಣಿಗೆ. ಏನು ಈ ಸಂತುಲಿತ ಪ್ರಾದೇಶಿಕ ಬೆಳವಣಿಗೆ ಅಂದ್ರೆ ಎಲ್ಲಾ ಪ್ರದೇಶಗಳು ಸಮನಾಗಿಸುವುದೇನಪ್ಪಾ ಅಂತಂದ್ರೆ ಸರ್ಕಾರದ ಒಂದು ಉದ್ದೇಶ ಆಗಿರ್ತೈತಿ. ಅದ್ರ ಸಲುವಾಗಿ ಸಾರ್ವಜನಿಕ ವೆಚ್ಚ ಏನಪ್ಪಾ ಅಂದ್ರೆ ಅದ್ರ ಮೇಲೆ ಆ ವೆಚ್ಚ ಮಾಡ್ತೈತಿ ಅಂತೇಳಿ ಹೇಳ್ಬೋದು. ಇದಾದ ನಂತರ ಸಂಪೂರ್ಣ ಉದ್ಯೋಗ ಸಾಧಿಸುವುದು, ಹೌದಾ? ಸಂಪೂರ್ಣವಾಗಿ ಉದ್ಯೋಗವನ್ನು ಸಾಧಿಸುವುದು ಸರ್ಕಾರದ ಒಂದು ಉದ್ದೇಶ ಆಗಿರ್ತೈತಿ. ಸಾಮಾಜಿಕ ಮತ್ತು ಆರ್ಥಿಕ ಮೂಲಭೂತ ಸೌಕರ್ಯ ಅಂದ್ರೆ ಜನರಿಗೆ ಏನಪ್ಪಾ ಅಂತಂದ್ರೆ ಆಹಾರ, ನೀರು, ಶಿಕ್ಷಣ, ಆರೋಗ್ಯ ಇಂತಹ ಮುಂತಾದವುಗಳ ಮೇಲೆ ಸರ್ಕಾರ ವೆಚ್ಚ ಮಾಡುತ್ತೆ ಅಂತೇಳಿ ಹೇಳ್ಬೋದು.
ಒಟ್ಟಾರೆ ಹೇಳಬೇಕಾದ್ರೆ ಸರ್ಕಾರ ಏನಪ್ಪಾ ಅಂತಂದ್ರೆ ಒಂದು ಸುಖಿ ರಾಜ್ಯವನ್ನಾಗಿಸುವುದು ಸರ್ಕಾರದ ಅಂತಿಮ ಉದ್ದೇಶ ಆಗಿರ್ತೈತಿ. ಅಂದ್ರೆ ಆ ಇಲ್ಲಿ ಸಾರ್ವಜನಿಕರಿಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಒಂದು ಸುಖಿ ರಾಜ್ಯವನ್ನಾಗಿಸುವುದು ಸರ್ಕಾರದ ಒಂದು ಅಂತಿಮ ನಿರ್ಧಾರವಾಗಿರುತ್ತದೆ ಎಂದು ಹೇಳಬಹುದು. ಮುಂದುವರೆದ ಭಾಗ ನೋಡಿ ಸ್ನೇಹಿತರೆ, ಮುಂದುವರೆದ ಭಾಗ ಸಾರ್ವಜನಿಕ ಆದಾಯ, ಸಾರ್ವಜನಿಕ ಆದಾಯದ ಮೂಲಗಳು. ಆ, ಇದರ ಬಗ್ಗೆ ಏನಪ್ಪಾ ಅಂತಂದ್ರೆ ನಾನು ಭಾಗ ಎರಡರಲ್ಲಿ ನಾನು ಚರ್ಚೆ ಮಾಡಲಿದ್ದೇನೆ. ಇಲ್ಲಿವರೆಗೂ ನನ್ನ ವಿಡಿಯೋವನ್ನು ವೀಕ್ಷಣೆ ಮಾಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಅವರಿಗೂ ಸಹ ಈ ಒಂದು ವಿಷಯದ ಬಗ್ಗೆ ತಿಳಿಲಿ ಎಂದು ಹೇಳುತ್ತಾ ಈ ತರಗತಿ ಇಲ್ಲಿಗೆ ಮುಗಿಸುತ್ತೇನೆ. ಧನ್ಯವಾದಗಳು.